ಎಲ್ಲ ನಮ್ಮ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳಲ್ಲಿ ಏನು ನಾವು ನಾಲ್ಕನೇ ತಾರೀಕು ಅದ್ದೂರಿ ಕಾರ್ಯಕ್ರಮವನ್ನು ಮಾಡಿದೆವು. ಹಲವಾರು ಜಿಲ್ಲೆಗಳಿಂದ ಪದಾಧಿಕಾರಿಗಳು ತುಂಬ ಜಿಲ್ಲೆಗಳಿಂದ ದೂರದಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಾ. ಜೊತೆಗೆ ನನ್ನ ಜೊತೆ ಹಗಲಿರುಳು ಸಹಕಾರವನ್ನು ನೀಡಿ ತುಂಬ ಜನ, ಒಬ್ಬರಿಬ್ಬರಲ್ಲ ತುಂಬ ಜನ ನನಗೆ ಸಹಕಾರವನ್ನು ನೀಡಿದ್ದೀರಾ. ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜೊತೆಗೆ ಏನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಡಾಕ್ಟರ್ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮಿಗಳು, ಒಕ್ಕಲಿಗರ ಮಠ, ಅವರು ಕೂಡ ಅದ್ಭುತವಾಗಿ ನಮ್ಮ ಕಾರ್ಯವೈಖರಿಯ ಬಗ್ಗೆ, ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ಅದ್ಭುತವಾಗಿ ಹೇಳಿ ನಮಗೆ ಸ್ಫೂರ್ತಿದಾಯಕವಾದರು. ಜೊತೆಗೆ ನಮ್ಮ ನಾಯಕರಾದಂಥ ಲಕ್ಷ್ಮೀಪತಯ್ಯನವರು, ಸಹಕಾರ ಸಂಘಗಳ ಅಪರ ನಿಬಂಧಕರು, ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಜೊತೆಗೆ ಬಸವರಾಜ್ ಮಾಲಗತ್ತಿಯವರು ಅದ್ಭುತವಾಗಿ ಮಾತನಾಡಿ, ಪೊಲೀಸ್ ಅಧಿಕಾರಿಗಳು ಮಾಜಿ, ಹಾಗೆ ಮಕ್ಷೂದ್ ಅವರು, ಜೊತೆಗೆ ಮೆಹಬೂಬ್ ಪಾಷಾರವರು, ಡಾಕ್ಟರ್ ಸತೀಶ್ ಅವರು, ಎಸ್ ಪಿ ಆಚಾರ್ಯರವರು, ಡಾಕ್ಟರ್ ಗಿರೀಶ್ ಅವರು, ಇನ್ನೂ ಹಲವಾರು ಜನ, ಸುಶೀಲಾ ಗೌಡ್ರವರು, ಇನ್ನೂ ಹಲವಾರು ಜನ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ, ಜೊತೆಗೆ ನಮ್ಮ ಲಕ್ಷ್ಮಣ್ ಗುರೂಜಿಯವರು ಅದ್ಭುತವಾಗಿ ನಿರೂಪಣೆಯನ್ನು ಮಾಡಿ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿ ಕಾರ್ಯಕ್ರಮವನ್ನು, ಆಮೇಲೆ ನಮ್ಮ ಮಹೇಂದ್ರ ಮುನ್ನತ್ ಸರ್ ಅವರು ಅವರು ಕೂಡ ಕಾರ್ಯಕ್ರಮ ಲೇಟಾಗಿ ಬಂದರು. ಹಾಗೆ ನಮ್ಮ ಪ್ರಕಾಶ್ ಮೂರ್ತಿಯವರು, ಇನ್ನೂ ಹಲವಾರು ಜನ, ರಾಜು ಅವರು ಇರ್ಬೋದು, ಗೀತಾರವರು ಇರ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ಮತ್ತೊಮ್ಮೆ ಇದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಏನು ನನಗೆ ಸಹಕಾರ ನೀಡಿದಂಥ ಎಲ್ಲರಿಗೂ, ಯಾಕೆಂದರೆ ಹೆಸರು ಹೇಳೋದು ತಪ್ಪಾಗ್ಬೋದು, ಹಾಗಾಗಿ ಎಲ್ಲರೂ ಏನು ನನಗೆ ಎಲ್ಲ ಸಹಕಾರವನ್ನು ನೀಡಿದ್ದೀರಾ, ಖಂಡಿತ ನಾನು ಅವರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.